ಮುಖ್ಯಮಂತ್ರಿ ಆದ ಶ್ರೀ ಸಿದ್ದರಾಮಯ್ಯ ಅಮೃತ ಅಸಮಾನ ಹಾಗೆ ಅವರ ಜೊತೆಯಲ್ಲಿದ್ದಾರೆ ಕರ್ನಾಟಕ ಗಿರೀಶ್ ಹಿಂದೂಗಾರ ಪುತ್ರಿಯ ಮಬಿಯ ಪುತ್ಥಳಿಯ ತಾವು ಗಮನಿಸೋದು ಕಾರುಂಚಿಯನ್ನು ಈ ಒಂದು ಋದುಳ ಬಸ್ ನಿಲ್ದಾಣ ಕೆಂಪೇಗೌಡ ಇವತ್ತು ಕೂಡ ನಾವು ಸ್ಮರಣೆ ಮಾಡ್ಬೋದು ಇವತ್ತು ಏನಿದೆ ಮೆಜೆಸ್ಟಿಕ್ನ ಬಸ್ ಸ್ಟ್ಯಾಂಡ್ ಇದೆ ಅಂದು ನಲವತ್ತು ವರ್ಷಗಳಿಂದ ಹಿಂದೆ ಈ ಬಸ್ ಸ್ಟ್ಯಾಂಡ್ ಅನ್ನ ನಿರ್ಮಾಣ ಮಾಡಿ ಮತ್ತು ಇಂದಿರಾ ಗಾಂಧಿಯವರ ಜೊತೆಯಲ್ಲಿ ಬಹಳ ಉತ್ತರದಲ್ಲಿ ಕೆಲಸ ಮಾಡಿ ರಾಷ್ಟ್ರದ ಒಂದು ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಪಾರ್ಲಿಮೆಂಟರಿ ಬೋರ್ಡ್ ಸದಸ್ಯರಾಗಿ ಒಂದು ರಾಷ್ಟ್ರ ಮಟ್ಟದ ರಾಜಕಾರಣದಲ್ಲೂ ಅತ್ಯಂತ ಪ್ರಭಾವಿ ನಾಯಕರಾಗಿ ಆ ಚಿಕ್ಕ ವಯಸ್ಸಿನಲ್ಲಿ ಕರ್ನಾಟಕ ಕಂಡ ಎರಡು ಅವಧಿಯಲ್ಲೇ ಅವರು ಶಾಸಕ ಸಚಿವ ವಿರೋಧ ಪಕ್ಷದ ನಾಯಕ ಹಾಗೂ ಮುಖ್ಯಮಂತ್ರಿ ಕೂಡ ಆಗುವಂತ ಶ್ರೀ ಸಿದ್ದರಾಮಯ್ಯರು ಇದೀಗ ವೇದಿಕೆಯಲ್ಲಿ ನಮ್ಮದಿದ್ದೇನೆ ಪೂಜೆಯ ಸಮಾರಂಭ ನನ್ನ ಪೂಜೆಯ ತಂದೆಯವರಾದಂತ ಅದೃಷ್ಟವನ್ನು ಬಯಸ್ತಾ ಇದ್ದೀನಿ ಮಾನ್ಯ ಅತಿಥಿ ಬ್ಲಾಕ್ ಅಧ್ಯಕ್ಷರುಗಳಿದ್ರು ಅವರಿಗೆ ಸ್ವಾಗತವನ್ನು ಮಾಡ್ತಾ ಇದ್ದಾರೆ ಸರ್ವಣ ಮತ್ತು ಶ್ರೀನಿವಾಸ ಮೂರ್ತಿ ಅವರು ಮತ್ತೊಬ್ಬರು ವಿಧಾನ ಪರಿಷತ್ತಿನ ಮುಖ್ಯ ಸಚಿವರು ಅವರ ತಂದೆಯವರು ಚಂದಸತ್ಮನವರು ಹಿರಿಯಪಟ್ಟಣ ನನ್ನ ತಂದೆಯವರು ಕುಮಾರ್ ಪೇಟೆ ಕುಶಾಲ ನಗರ ಹೂವು ಗುರು ದಾರಿಯ ಪ್ರತಿಮೆಯನ್ನ ಅನಾವರಣ ಮಾಡೋದಿಕ್ಕೆ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಬಂದಿರುವಂತದ್ದು ಬಹಳ ಸಂತೋಷ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಶ್ರೀಮತಿ ರಾಣಿ ಸತೀಶ್ ಅವರು ಮತ್ತೊಬ್ಬರು ನಮ್ಮ ಪ್ರೇಮ್ ಕುಮಾರ್ ಸಾಹೇಬ್ ಅವರು ಮಾಡ್ತಾ ಇದ್ರು ಅದನ್ನು ಹೇಳ್ತಾ ಇದ್ರು ಮತ್ತು ಒಂದು ಜನಪ್ರಿಯ ನಾಯಕರಾಗಿದ್ರು ಆಕರ್ಷಣೀಯವಾದಂತಹ ನಾಯಕರಾಗಿದ್ರು ಗಣರಂಜಿತ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮ ಬಹುಶಃ ಅನೇಕ ಜನರು ಅದನ್ನು ಊಹೆಯನ್ನ ಮಾಡಿರಲಿಲ್ಲ ಈ ತರ ನಡೆಸ್ತಾರೆ ಆ ರೀತಿಯಾಗಿ ಅವರು ಕೆಲಸ ಮಾಡಿ ಇವತ್ತು ಬೆಂಗಳೂರಿನ ಇಲ್ಲಿ ನೆರೆದಿರ್ತಕ್ಕಂಥ ಆತ್ಮೀಯ ಮಹನೀಯರೇ ಮತ್ತು ಮಹಿಳೆಯರೇ ಗುಂಡೂರಾವ್ರ ಅಭಿಮಾನಿಗಳೇ ಮಾಧ್ಯಮದ ಸ್ನೇಹಿತರೇ ಇವತ್ತು ಅತ್ಯಂತ ಸಂತೋಷದಿಂದ ಗುಂಡುರಾಯರ ಪುತ್ಥಳಿಯನ್ನು ಲೋಕಾರ್ಪಣೆ ಮಾಡಿದ್ದೇನೆ ಇದೇ ಸಂದರ್ಭದಲ್ಲಿ ಗುಂಡೂರಾಯರ ವೃತ್ತನೂ ಕೂಡ ಉದ್ಘಾಟನೆ ಮಾಡಿದ್ದೇವೆ ಇದನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿದ್ದೇನೆ ಈಗಾಗಲೇ ದಿನೇಶ್ ಗುಂಡೂರಾವ್ ಅವರು ಪ್ರಸ್ತಾಪ ಮಾಡಿದಂತೆ ಗುಂಡೂರಾವ್ ಅವರು ಚೀಫ್ ಮಿನಿಸ್ಟರ್ ಇರುವಾಗ ನಾನು ಜನತಾ ಪಾರ್ಟಿನಲ್ಲಿದ್ದೆ ದಳದಲ್ಲಿದ್ದೆ ಹಾಗಾಗಿ ಅವ್ರ ಸಂಪರ್ಕ ಕಡಿಮೆನೆ ಸತ್ಯ ಹೇಳಬೇಕಲ್ಲ ಅವ್ರ ಸಂಪರ್ಕ ಕಡಿಮೆನೆ ಸಂಬಂಧನೂ ಕಡಿಮೆನೆ ಒಂದು ಸಾರಿ ಅವರು ಲೋಕಸಭಾ ಸದಸ್ಯರಾಗಿದ್ದರು ಆ ಲೋಕಸಭಾ ಸದಸ್ಯರಾಗಿದ್ದಾಗ ಅವ್ರು ನೋಡೋಕೋಗಿದ್ದೆ ನಾನು ಹುಷಾರಿರಲಿಲ್ಲ ಅವರಿಗೆ ಆಗ ನೋಡಕ್ಕೆ ಹೋಗಿದ್ದೆ ಆಗಲೂ ಕೂಡ ನಾನು ವಿರೋಧ ಪಕ್ಷದಲ್ಲಿದ್ದೆ ಆದರೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಹೋಗಿದ್ದೆ ಆಮೇಲೆ ಸ್ವಲ್ಪ ದಿನಗಳ ನಂತರ ಕಾಲವಾದರೂ ಅವರು ಮತ್ತೆ ನೋಡೋಕ್ಕಾಗಲಿಲ್ಲ ಗುಂಡೂರಾಯರು ಎರಡು ಸಾವಿರದ ಎಂಬತ್ತರಿಂದ ಎಂಬತ್ತ್ ಮುಖ್ಯಮಂತ್ರಿ ಆಗಿದ್ದರು ಈ ರಾಜ್ಯದ ಅಲ್ಲ ಸಾವಿರದ ಒಂಬೈನೂರ ಎಂಬತ್ತರಿಂದ ಎಂಬತ್ತ ಮುಖ್ಯಮಂತ್ರಿ ಮುಖ್ಯಮಂತ್ರಿಯಾಗಿದ್ದರು ಮೂರು ವರ್ಷಗಳ ಕಾಲ ಮುಖ್ಯಮಂತ್ರಿ ಅದಕ್ಕಿಂತ ಹಿಂದೆ ದೇವರಾಜ್ ಅರಸ್ರವರು ಮುಖ್ಯಮಂತ್ರಿ ಆಗಿದ್ದರು ದೇವರಾಜ್ ಅರಸ್ರವರು ಬೇರೆ ಪಕ್ಷ ಮಾಡಿದಾಗ ಇವರು ಕಾಂಗ್ರೆಸ್ನಲ್ಲೇ ಉಳಿದ್ರು ಆಗ ಲೋಕಸಭಾ ಚುನಾವಣೆ ನಡೆಯಿತು ಲೋಕಸಭಾ ಚುನಾವಣೆಯಲ್ಲಿ ಆಗ ಇಪ್ಪತ್ತೇಳು ಸ್ಥಾನಗಳಿದ್ದವು ಅಲ್ಲ ಇಪ್ಪತ್ತೇಳು ಆ ಇಪ್ಪತ್ತೇಳು ಪ್ಲಸ್ ಒಂದು ನಮ್ಮ ಗೆದ್ದಿದ್ರು ಜನತಾ ಪಾರ್ಟಿ ಇದರಿಂದ ಕೃಷ್ಣಯ್ಯರಲ್ಲೇ ಅವ್ರಿಗಿಂತ ಹಿಂದೆ ಇದ್ರಲ್ಲ ಶ್ಯಾಮಣ್ಣ ನೀನು ಈ ಜೈಸಿಂಮ ಸುಳ್ಳು ಹೇಳ್ತಾ ಇದೀಯ ಯಾಕೆ ಶ್ಯಾಮಣ್ಣ ಇದ್ರು ಆದರೆ ದೇವರಾಜ್ ಅರಸರವರು ಅವ್ರ ಪಾರ್ಟಿ ಸಂಪೂರ್ಣ ಒಂದು ಸ್ಥಾನಗಳನ್ನು ಕೂಡ ಗೆಲ್ಲಿಲ್ಲ ಆಗಲೇ ಪ್ರಸನ್ನ ಕುಮಾರ್ ಗೆದ್ದಿದ್ದದು ಅಂತ ಅನಿಸುತ್ತೆ ಅಲ್ಲ ಆಗಲೇ ಗೆದ್ದಿದ್ದದು ಪ್ರಸನ್ನ ಕುಮಾರ್ ಅವರು ನಾನು ಹಿಂದೆ ಮಿನಿಸ್ಟರ್ ಆಗಿರೋವಾಗ ಒಮ್ಮೆ ಭೇಟಿಯಾಗಿದ್ದರು ಅದಾದಮೇಲೆ ಭಾಳ ವರ್ಷಗಳ ನಂತರ ಈಗಲೇ ಭೇಟಿ ಆಗ್ತಾ ಇರೋದು ಇವರು ಗುಂಡೂರಾಯರ ಭಾಳ ಸಮೀಪವರ್ತಿ ಯಾವಾಗಲೂ ಗುಂಡೂರಾಯರ ಜೊತೆ ಇರ್ತಿದ್ರು ನಮ್ಮ ಪ್ರೇಮ್ ಕುಮಾರ್ ಇದ್ದಾರಲ್ಲ ನಾನು ಲೋಕಸಭಾ ಚುನಾವಣೆ ನಡೀತಾ ಇತ್ತು ಇವರು ಶಾಸಕರ ಭವನದಲ್ಲಿ ಇದ್ದರು ಯಾಕೆ ಕೈ ಕುಮಾರ್ ಹಾಂ ಹಾಂ ನಾನು ಆ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಇವ್ರನ್ನ ಭೇಟಿ ಮಾಡಿದ್ದೆ ಏನೇ ಹೆಂಗೆ ಏನಾಗುತ್ತೆ ಚುನಾವಣೆ ಅಂತ ಹೇಳಿ ಪ್ರೇಮ್ ಕುಮಾರ್ ಕೇಳಿದೆ ನಾವು ಗೆಲ್ತೀವಿ ಸಾರ್ ಅಂತ ಪ್ರೇಮ್ ಕುಮಾರ್ ಹೇಳಿದ್ರು ಆಮೇಲೆ ಹುಳುರಾಯರ ಕಾಲದಲ್ಲಿ ಒಬ್ಬರು ಮುಸ್ಲಿಮ್ ಇದ್ರೆಲ್ಲ ಯಾರೋ ಅವರ ಹೆಸರು ಹಾಂ ಎಫ್ ಎಮ್ ಖಾನ್ ಎಫ್ ಎಮ್ ಖಾನ್ ಆದರೆ ಇವ್ರು ಹೇಳಿದ್ದು ಹೇಳ್ತಾ ಇದ್ದೀನಿ ನಾನು ಯಾರೋ ಎಫ್ ಎಂ ಎಮ್ ಖಾನ ಹತ್ರ ದುಡ್ಡು ಕೇಳಕ್ಕೆ ಬಂದಿದ್ರು ಕ್ಯಾಂಡಿಡೇಟು ಸುಮ್ಮನೆ ಇಂದಿರಾ ಗಾಂಧಿ ಫೋಟೋ ತೋರಿಸಾಗ ಗೆಲ್ತಿಯಾ ನೀನು ದುಡ್ಡು ಹಾಕಿ ಕೊಡಬೇಕು ನಿನಗೆ ಅಂತ ಹೇಳಿದ್ರು ಅಂತ ಹೇಳ್ತಾ ಇದ್ದೆ ಅಲ್ಲ ಪ್ರೇಮ್ ಕುಮಾರ್ ಜ್ಞಾಪಕ ಇದೆಯಾ ಜ್ಞಾಪಕ ಇದೆ ನಾನು ನಮ್ಮ ಜಿಲ್ಲೆಯವರೆಲ್ಲ ಇವರು ಹುಣಸೂರಿನವರು ಸೊ ಹಂಗಾಗಿ ಪರಿಚಯ ಇದ್ದದ ಮೇಲೆ ಹೋಗಿದ್ದೆ ನಾನು ಭೇಟಿ ಮಾಡೋಕ್ಕೆ ಇವರಿಗೆ ಎಲ್ ಎಚ್ನಲ್ಲಿ ನಾನು ಇನ್ನೂ ಎಮ್ ಎಲ್ ಎ ಆಗಿರಲಿಲ್ಲ ಹಾಗೆ ಹೋದಾಗ ಈ ಥರ ಹೇಳಿದ್ರು ಗುಂ ಎಫ್ ಎಮ್ ಖಾನ್ ಅವರು ಸುಮ್ಮನೆ ಇಂದಿರಾ ಗಾಂಧಿ ಫೋಟೋ ತೋರಿಸ್ಕೊಂಡ್ ಬಂದ್ಬಿಡಿ ಎಲ್ಲ ಕಡೆ ಗೆದ್ದುಬಿಡ್ತೀವಿ ನಾವು ನೀವೇನೇ ದುಡ್ಡು ಕಾಸು ಏನು ಖರ್ಚು ಮಾಡಬೇಡ ಅಂತ ಯಾರೋ ದುಡ್ಡು ಕೇಳಿದವ್ರಿಗೆ ಕ್ಯಾಂಡಿಡೇಟಿಗೆ ಹೇಳಿದ್ರು ಅಂಥೇಳಿ ಇವರು ಹೇಳಿದ್ರು ನಾನು ಆಗ ಅಂದ್ಕಂಡೆ ಇಷ್ಟೊಂದು ಪಾಪ್ಯುಲರ್ ಆಮ್ಮ ಇಂದಿರಾ ಗಾಂಧಿಯವರು ಅಂಥೇಳಿ ಅನ್ಕಂಡೆ ನಾನು ಅದು ನಿಜವಾಗಿ ನೋಡಿದ್ರೆ ಗುಂಡೂರಾಯರು ಇಪ್ಪತ್ತೇಳು ಸ್ಥಾನಗಳನ್ನು ಗೆದ್ದು ಬಿಟ್ಟಿದ್ರು ಅಲ್ಲ ಒಂದು ಸ್ಥಾನ ಬಿಟ್ಟು ಇಪ್ಪತ್ತೇಳು ಸ್ಥಾನಗಳು ಕೇಳಿದ್ರು ಅರಸರವರ ಪಾರ್ಟಿ ಜೀರೋ ಒಂದು ಸ್ಥಾನನೂ ಕೂಡ ಗೆಲ್ಲಲಿಲ್ಲ ಆಗ ಸೊ ಆಗ ಗುಂಡೂರಾಯರು ಚೀಫ್ ಮಿನಿಸ್ಟರ್ ಆದರು ಅದಾದ ಮೇಲೆ ನಾವು ನಾನು ಆಗ ರೈತ ಸಂಘದಲ್ಲಿದ್ದೆ ಒಂದ್ಸಾರಿ ನಾನು ಮೈಸೂರು ಜಿಲ್ಲಾ ರೈತ ಸಂಘದ ಜನರಲ್ ಸೆಕ್ರೆಟರಿ ಆಗಿದ್ದೆ ಆಕ ನಾನು ವರ್ಣನಾನ ಚಳುವಳಿ ಮಾಡ್ತಾ ಇದ್ದೆ ರಿಲೇ ಅಂಗರ್ ಸ್ಟ್ರೈಕ್ ನಾವು ಬೆಳಿಗ್ಗೆ ಎಲ್ಲ ತಿಂಡಿ ತಿನ್ನೋದು ರಾತ್ರಿ ಬೆಳಿಗ್ಗೆ ಬೆಳಿಗ್ಗೆ ಆದಮೇಲೆ ತಿಂಡಿ ಆದಮೇಲೆ ರಾತ್ರಿ ನೆಕ್ಸ್ಟ್ ಡೇ ಬೆಳಿಗ್ಗೆ ಅವರಿಗೆ ಹಚ್ಕಂಡಿರೋದು ಚಳುವಳಿ ಮಾಡ್ತಾ ಇದ್ದವು ಆಗ ಗುಂಡೂರಾಯರು ಒಂದು ಸಭೆ ಕರೆದರು ರೈತ ಸಂಘದ್ದು ಆಗ ಸ್ವಾಮಿ ಭಾಳ ಪವರ್ಫುಲ್ ಆಗಿದ್ರು ಪ್ರೊಫೆಸರ್ ಸ್ವಾಮಿ ಪವರ್ಫುಲ್ ಆಗಿದ್ರು ನಾನು ಮೈಸೂರು ಜಿಲ್ಲೆ ಜನರಲ್ ಸೆಕ್ರೆಟರಿ ಆಗಿದ್ದೆ ರಂಗನಾಥ್ ಅಧ್ಯಕ್ಷರಾಗಿದ್ದರು ಆಗ ನನ್ನನ್ನು ಕರೆದಿದ್ರು ಗುಂಡೂರಾಯರು ರೈತ ಸಂಘದ ವಿಧಾನಸೌಧದ ಕಾನ್ಫರೆನ್ಸ್ ಹಾಲ್ ಇದೆಯಲ್ಲ ಅಲ್ಲಿ ಮೀಟಿಂಗು ನಂಜುಂಡಸ್ವಾಮಿ ಅವರು ಹೇಳಿದ್ರು ಆಗ ಚೀಫ್ ಸೆಕ್ರೆಟ್ರಿ ಯಾರೋ ಇದ್ದರು ಅನ್ನೋ ಕಾಣಿಸುತ್ತೆ ಮರ್ತು ಬಿಟ್ಟಿದ್ದೀನಿ ನಾನು ಆ ನರಸಿಂಹರಾಯ್ ಗುಂಡೂರಾಯರಿಗೆ ನಂಜುಂಡ್ಸ್ವ ಇವ್ರು ಹೇಳಿದ್ದು ನಂಜುಂಡಸ್ವಾಮಿ ನೋಡಿ ಸ್ವಾಮಿ ಗುಂಡೂರಾಯರೇ ಮೊದಲನೇ ಕೂಲಿ ಇದ್ದಾರಲ್ಲ ಅವ್ರು ಕಳಿಸ್ಬಿಡಿ ಗುಂಡೂರಾಯರ ಆಮೇಲೆ ಸಮಾಧಾನ ಹೇಳಿ ಹುಡ್ಕಂಡ್ರು ಅಂತ ಇಟ್ಕೊಂಡ ನರಸಿಂಹರಾಯರು ಉಳಿದ್ರು ಅಲ್ಲಿ ಮೀಟಿಂಗ್ನಲ್ಲಿ ಆ ಮೀಟಿಂಗ್ನಲ್ಲಿ ಅವ್ರು ಹೇಳಿದ್ದು ಅವತ್ತು ಏನಂತ ಹೇಳಿದ್ರು ಅಂತಂದರೆ ನಿಮ್ಮ ಚೀಫ್ ಸೆಕ್ರೆಟರಿ ಇದ್ದಾರಲ್ಲ ಅವರು ಮೊದಲನೇ ಕೂಲಿ ಅವರನ್ನು ನಾನು ಹೇಳುತ್ತಲ್ಲ ಸ್ವಾಮಿ ಹೇಳಿದ್ದು ಪ್ರೊಫೆಸರ್ ಸ್ವಾಮಿ ಹೇಳಿದ್ದು ಅವತ್ತು ನಾನು ಇನ್ನೂ ಜ್ಞಾಪಕ ಇದೆ ಬಹುಶಃ ಎಂಬತ್ತನೇ ಇಸ್ವಿ ಇರಬೇಕು ಅಥವಾ ಎಂಬತ್ತೊಂದನೇ ಇಸ್ವಿ ಇರಬೇಕು ನನಗೆ ಕಾಣಿಸುತ್ತೆ ನಾನು ಸರಿಯಾಗಿ ಜ್ಞಾಪಕ ಮರ್ತ್ಬಿಟ್ಟಿದ್ದೀನಿ ಏಯ್ಟಿ ಆರ್ ಏಯ್ಟಿ ಒನ್ ಇದರಲ್ಲಿ ಈ ವಯಸ್ಸಿ ಇರಬೇಕು ಅವತ್ತೇ ಗುಂಡೂರಾಯರು ನೋಡಿದ್ದು ನಾನು ಮೊದಲನೇ ಬಾರಿಗೆ ನಾನು ಅಷ್ಟೊತ್ತಿಗೆ ತಾಲೂಕಾ ಬೋರ್ಡ್ ಮೆಂಬರ್ ಆಗಿದ್ದೆ ಎಪ್ಪತ್ತೆಂಟನೇ ಇಸ್ವಿನಲ್ಲಿ ತಾಲ್ಲೂಕಾ ಬೋರ್ಡ್ ಮೆಂಬರ್ ಆಗಿದ್ದೆ ಅವತ್ತು ಗುಂಡೂರಾಯರು ನೋಡಿದೆ ಗುಂಡೂರಾಯರು ರೈತ ಸಂಘದ ಡಿಮ್ಯಾಂಡ್ಗಳನ್ನೆಲ್ಲ ಕೇಳಿದ ಮೇಲೆ ನಾವೆಲ್ಲ ಮಾಡ್ಕೊಡ್ತೀವಿ ಕೆಲವೆಲ್ಲ ಡಿಮ್ಯಾಂಡ್ಗಳನ್ನೆಲ್ಲ ಈಡೇರಿಸ್ತೀನಿ ಅಂತ ಎಲ್ಲ ಹೇಳಿದ್ರು ಒಂದು ಏನಪ್ಪ ಅಂತಂದರೆ ಗುಂಡೂರಾಯರು ಒಬ್ಬ ದಕ್ಷ ಆಡಳಿತಗಾರರಾಗಿದ್ದರು ಅನ್ನೋದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ ಅವರು ಹೇಗೆ ಚೀಫ್ ಮಿನಿಸ್ಟರ್ ಆದ್ರೂ ಅನ್ನೋದು ಮುಖ್ಯ ಅಲ್ಲ ಚೀಫ್ ಮಿನಿಸ್ಟ್ರಾಗಿ ಜನಪರವಾಗಿ ಹೇಗೆ ಕೆಲಸ ಮಾಡಿದ್ರು ಅಂತಕ್ಕಂಥದ್ದು ಮುಖ್ಯ ಆಗ್ತದೆ ಇವತ್ತು ಅವ್ರನ್ನ ನೆನ್ಕೊಳ್ಳಿಕ್ಕೆ ಅನೇಕ ಅವ್ರ ಕೆಲಸಗಳು ಸಾಕ್ಷಿ ಗುಟ್ಟಿಗಳಾಗಿದ್ದಾವೆ ಅನೇಕ ಕೆಲಸಗಳು ಬಹುಶಃ ಈ ಬಸ್ ಸ್ಟ್ಯಾಂಡ್ ಇದೆಯಲ್ಲ ಈ ಬಸ್ ಸ್ಟ್ಯಾಂಡು ಅವ್ರ ಕಾಲದಲ್ಲಿ ಆದದ್ದು ಮೈಸೂರಿನ ಕಲಾ ಮಂದಿರ ಕಲಾ ಮಂದಿರ ನಿರ್ಮಾಣ ಆದದ್ದು ಅವ್ರ ಕಾಲದಲ್ಲೇ ಹೈದರಾಬಾದ್ ಕರ್ನಾಟಕ ಬೋರ್ಡ್ ಆದದ್ದು ಅವ್ರ ಕಾಲದಲ್ಲೇ ಇಂಥ ಆಮೇಲೆ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದರು ಅನೇಕ ಕಡೆಗಳಲ್ಲಿ ಮೆಡಿಕಲ್ ಕಾಲೇಜ್ಗಳಾಗಲಿಕ್ಕೆ ಹಿಂಗಾಗಲಿಕ್ಕೆ ಗುಂಡೂರಾಯರೇ ಕಾರಣ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಲಿಕ್ಕೆ ಬಯಸ್ತಾ ಇದ್ದೇನೆ ಗುಂಡೂರಾಯರು ಒಂದು ಏನಪ್ಪ ಅಂತಂದರೆ ನಾನು ಕೇಳ್ತಾ ಇದ್ದದ್ದು ನನಗೆ ಗೊತ್ತಿಲ್ಲ ಯಾಕೆ ನಾನು ಎಮ್ ಎಲ್ ಎನೂ ಆಗಿರ್ಲಿಲ್ವಲ್ಲ ಕೇಳ್ತಾ ಇದ್ದದ್ದು ಟ್ರಾನ್ಸ್ಫರ್ಗಳಲ್ಲಿ ಬಹಳ ಬಿಗಿಯಾಗಿದ್ರು ಅಲ್ಲ ಯಾವ ಎಮ್ ಎಲ್ ಎಗಳಿಗೂ ಕೂಡ ಸೊಪ್ಪಾಗ್ತಿರ್ಲಿಲ್ಲ ಹರಿತಿರ್ಲಿಲ್ಲ ಬಹಳ ಬಿಗಿಯಾಗಿದ್ರು ಅಂತಕ್ಕಂಥದ್ದು ಗೊತ್ತಿತ್ತು ಎಮ್ ಎಲ್ ಎಗಳು ಹೇಳಿದಾಗೆಲ್ಲ ಟ್ರಾನ್ಸ್ಫರ್ಗಳು ಮಾಡಿಕೊಡ್ತಿರ್ಲಿಲ್ಲ ಸೊ ಇದನ್ನ ಅಂದರೆ ಶ್ರೀಮತಿ ಇಂದಿರಾ ಗಾಂಧಿಯವ್ರ ಜೊತೆಯಲ್ಲಿ ಸಂಜಯ್ ಗಾಂಧಿಯವ್ರ ಜೊತೆಯಲ್ಲಿ ಚೆನ್ನಾಗಿದ್ದರು ಆ ಕಾರಣನೂ ಕೂಡ ಅವ್ರಿಗೆ ವರವಾಗಿತ್ತು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಸಂಜಯ್ ಗಾಂಧಿ ಏನಪ್ಪ ನಾಯ್ಡು ನೀನೇನಾಗಿದ್ದಾಗ ಹಾ ಸ್ಟೂಡೆಂಟ್ ಲೀಡರ್ ನೀನು ಆಗ ಹಾಂ ನೋಡು ಭಾಳ ವರ್ಷದಿಂದ ಇದಾನೆ ಇವನು ಅಂತ ಆಯ್ತು ನನಗಿತ್ತು ನನಗಿತ್ತು ಮೊದಲಿಂದ ಇದ್ದಾನೆ ಇವನು ಅಂತ ಆಯ್ತು ಉದಯ್ ಉದಯಶಂಕರ್ ನೀನು ಆ ಕಾಲದಲ್ಲಿ ಇದ್ದದ ಇವನು ಮೆಂಬರ್ ಆಗಿದ್ದಾರ ರಮೇಶ ಗುಂಡೂರಾಯರು ಅನೇಕ ಜನರನ್ನು ರಾಜಕೀಯದಲ್ಲಿ ಬೆಳೆಸಿದ್ದಾರೆ ಭಾಳ ಜನ ಗುಂಡೂರಾಯರಿಗೆ ಜಾತಿ ಇರಲಿಲ್ಲ ಭಾಳ ಚಿಕ್ಕ ವಯಸ್ಸಿನಲ್ಲೇ ಚೀಫ್ ಮಿನಿಸ್ಟರ್ ಆಗಿಬಿಟ್ಟಿದ್ರು ಸೊ ನಲವತ್ನಾಲ್ಕು ವರ್ಷನ ನಲವತ್ನಾಲ್ಕು ವರ್ಷಕ್ಕೆ ಚೀಫ್ ಮಿನಿಸ್ಟರ್ ಆಗಿಬಿಟ್ಟಿದ್ರು ಕುಮಾರಸ್ವಾಮಿ ಎರಡನೇವನು ನಲವತ್ತೇಳು ವರ್ಷಕ್ಕೆ ಆದದ್ದು ಇವರು ನಲ್ವತ್ನಾಲ್ಕು ವರ್ಷಕ್ಕೆ ಚೀಫ್ ಮಿನಿಸ್ಟರ್ ಆಗಿಬಿಟ್ಟಿದ್ರು ನಾವೆಲ್ಲ ಅರವತ್ತಾರಕ್ಕೆ ಅರುವತ್ತಾರಕ್ಕಾದದ್ದು ಅರುವತ್ತೈದು ಅರುವತ್ತಾರಕ್ಕಾದದ್ದು ನಾನು ಅರವತ್ತೈದನೇ ವರ್ಷಕ್ಕೆ ಚೀಫ್ ಮಿನಿಸ್ಟರ್ ಆದದ್ದು ಇವರು ನಲ್ವತ್ನಾಲ್ಕು ವರ್ಷಕ್ಕೆ ಚೀಫ್ ಮಿನಿಸ್ಟರ್ ಆಗಿಬಿಟ್ಟಿದ್ರು ಬಿಡಿ ಕಾಲ ಕೂಡು ಬಂತು ಅವರು ರಾಜಕೀಯ ಬೆಳವಣಿಗೆಗಳು ಕೂಡ ಅದೇ ರೀತಿ ಆದವು ಹಂಗಾಗಿ ಅವರು ಚೀಫ್ ಮಿನಿಸ್ಟರ್ ಆಗಿದ್ದರು ಚೀಫ್ ಮಿನಿಸ್ಟ್ರಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರ ಅವಧಿ ಮೂರು ವರ್ಷ ಇದ್ದರೂ ಕೂಡ ಮೂರು ವರ್ಷದಲ್ಲಿ ಕರ್ನಾಟಕ ರಾಜ್ಯಕ್ಕೆ ಭಾಳ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ ಅಂಥವರ ಮೂರ್ತಿಯನ್ನು ಪ್ರತಿಮೆಯನ್ನು ಇದು ರೈಲ್ವೆ ಎಂಥ ಇದು ಎಂಥ ಸರ್ಕಲ್ ಇದು ಶಾಂತಲಾ ಸರ್ಕಲ್ ಅಂದರೆ ಈಗ ಪಾಪ್ಯುಲರ್ ಆಗಿರೋದು ಯಾವುದು ರೈಲ್ವೆ ಸ್ಟೇಷನ್ ರೈಲ್ವೆ ಸ್ಟೇಷನ್ ಹತ್ರ ಅವ್ರು ಪ್ರತಿಭೆ ಮಾಡಿರ್ತಕ್ಕಂಥದ್ದು ಭಾಳ ಒಳ್ಳೆಯ ಕೆಲಸ ದಿನೇಶ್ ಗುಂಡೂರಾವ್ ಅವರು ಪ್ರತಿಭೆ ಮಾಡಿಸಿದ್ದಾರೆ ಮತ್ತು ಕಾರ್ಪೊರೇಷನ್ ಅವರು ಪಾರ್ಕ್ ಎಲ್ಲ ಮಾಡಿಸಿದ್ದಾರೆ ವೃತ್ತ ಎಲ್ಲ ಮಾಡಿಸಿದ್ದಾರೆ ಸೊ ಅದರಿಂದ ಇದನ್ನು ಭಾಳ ನೆನ್ಕಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಗುಂಡೂರಾಯರ ಪ್ರತಿಮೆಯನ್ನು ಮಾಡಿರ್ತಕ್ಕಂಥದ್ದು ಭಾಳ ಒಳ್ಳೆಯ ಕೆಲಸ ಯಾರು ರಾಜ್ಯಕ್ಕೆ ಕೆಲಸ ಮಾಡಿದ್ದಾರೆ ಸೇವೆ ಮಾಡಿದ್ದಾರೆ ಅವರನ್ನು ಸ್ಮರಿಸ್ಕೊಳ್ತಕ್ಕಂಥದ್ದು ನೆನ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮತ್ತೊಮ್ಮೆ ನಾನು ದಿವಂಗತ ಮಾಜಿ ಮುಖ್ಯಮಂತ್ರಿ ಗುಂಡೂರಾಯರ ಪ್ರತಿಮೆಯನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ಅವರ ವೃತ್ತವನ್ನು ಉದ್ಘಾಟನೆ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ